ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಸೂಪರ್ ಆಗಿದ್ದೀನಿ. Welcome back to my YouTube channel. ಇವತ್ತಿನ ವ್ಲಾಗ್ ಬಂದು ಬಿಗ್ ಬಾಸ್ ಸೀಸನ್ 11 ಬಗ್ಗೆ ಅಪ್ಡೇಟ್ಸ್ ಕೊಡೋಣ ಅಂತ ಬಂದಿರೋದು. ಸೊ ಎರಡು ಎರಡು ದಿನದ ಹಿಂದೆ ಪ್ರೆಸ್ ಮೀಟ್ ಆಗುತ್ತೆ ಬಿಗ್ ಬಾಸ್ ಸೀಸನ್ 11 ಬಗ್ಗೆ, Bigg Boss old team and ಮೀಡಿಯಾದವ್ರಿಗೆ. So ಒಂದು ಪ್ರೆಸ್ ಮೀಟ್ ಆಗುತ್ತೆ. ಸೊ ಈ ಪ್ರೆಸ್ ಮೀಟ್ ಯಾಕೆ ಮಾಡಿದ್ದಾರೆ ಅಂದರೆ, ನಮ್ಮ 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 ಥರನೇ ವೀಕ್ಷಕರಿಗೆ ಸಮ್ ಕ್ವಶನ್ಸ್ ಇರುತ್ತೆ ಬಿಗ್ ಬಾಸಲ್ಲಿ ಈ ಥರ ಈ ಥರ ಅಂತ. ಸೊ ಆ ಒಂದು ಡೌಟ್ಸ್ನ ಕ್ಲಿಯರ್ ಮಾಡ್ಕೊಳ್ಳೋಕ್ಕೆ, ಸಮ್ ಕ್ವಶನ್ಸ್ನ ಕ್ಲಿಯರ್ ಮಾಡ್ಕೊಳ್ಳೋಕ್ಕೆ ಅಂತಲೇ ಒಂದು ಪ್ರೆಸ್ ಮೀಟ್ನ ಅರೇಂಜ್ ಮಾಡಿದ್ರು. ಸೊ ಆ ಪ್ರೆಸ್ ಮೀಟಲ್ಲಿ ಕಿಚ್ಚ ಸುದೀಪ್ ಆಗಲಿ, ಅವ್ರ ಓಲ್ಡ್ ಟೀಮ್ ಆಗಲಿ ಮಾತಾಡಿರೋ ಪ್ರಕಾರ ನಾನು ಆ ಒಂದು ಅಪ್ಡೇಟ್ಸ್ನ ಕೊಡೋಕ್ಕೆ ಬಂದಿರೋದು. ಸೊ ಫಸ್ಟಿಗೆ ಎಲ್ರಿಗೂ ಗೊತ್ತಿರೋ ಹಾಗೆ ಒಂದು ಹೋಸ್ಟಿಂಗ್ ಯಾರು ಮಾಡ್ತಾರೆ ಅನ್ನೋ ಒಂದು ಆ ಒಂದು ಡಿಸ್ಕಷನ್, ಆ ಒಂದು ತಲೆಯಲ್ಲಿ ಹುಳ ಬಿಟ್ಟಿದ್ರು ಎಲ್ಲರೂ. ಸೊ ಅವರು ಕ್ಲಾರಿಟಿ ಕೊಟ್ಟಿದ್ರು ಕೂಡ, ನಾನು ಮಾಡೋಕ್ಕಾಗಲ್ಲ, ನಾನು ಮಾಡೋಕ್ಕಾಗ್ತಾ ಇಲ್ಲ, ಯಾಕಂದರೆ ನಂಗೆ ಟೈಮ್ ಸಾಲ್ತಾ ಇಲ್ಲ ನನ್ನ ಫಿಲ್ಮ್ಗೆ, ಹಾಗೆ ಹೀಗೆ ಅಂತೆಲ್ಲ ಹೇಳ್ಕೊಂಡಿದ್ರು ಲಾಸ್ಟ್ ಪ್ರೆಸ್ಸಲ್ಲಿ. ಸೊ ಅದೇ ಥರ ಈ ಈ ಈ ಒಂದು ಪ್ರೆಸ್ಸಲ್ಲಿನೂ ಅದೇ ಥರ ಹೇಳ್ಕೊಂಡ್ರು. ಒಂದು ಮೀಡಿಯಾದವ್ರು ಕ್ವಶನ್ ಮಾಡ್ತಾರೆ, ಸರ್ ಯಾಕೆ ನೀವು ಹೋಸ್ಟಿಂಗ್ ಮಾಡೋಕ್ಕೆ ನಿಜವಾಗ್ಲೂ ನಿಮ್ಗೆ ಇಂಟ್ರೆಸ್ಟ್ ಇಲ್ವಾ ಅಂತ ಕೇಳಿದಾಗ ಅವರು ಹೇಳಿದ್ದು, ಹೌದು ಇಂಟ್ರೆಸ್ಟ್ ಇಲ್ಲ, ಸೊ ನನಗೆ ಈ ಥರ ಟೈಮ್ ಇಲ್ಲ, ನನಗೆ ಮೂವಿ ಮಾಡೋಕ್ಕೆ ಟೈಮ್ ಆಗ್ತಿಲ್ಲ, ಫ್ಯಾಮ್ಲಿಗೆ ಟೈಮ್ ಇಲ್ಲ, ಸೊ ಫುಲ್ ಹೋಲ್ ಇಯರ್ ನಾನು ಕ್ರಿಕೆಟ್ ಬಿಗ್ ಬಾಸ್ಗಂತಲೇ ಟೈಮ್ ಕೊಡ್ತಾ ಇದ್ದೀನಿ, ಸೀರಿಯಸ್ಲಿ ನನಗೆ ಮೂವಿ ಮಾಡೋಕ್ಕೆ ಟೈಮ್ ಆಗ್ತಾ ಇಲ್ಲ ಅಂತ ಅವರು ಆ ಒಂದು ಭಾವನೆಗಳು ವ್ಯಕ್ತಪಡಿಸ್ಕೋತಾರೆ. ಸೊ ಅದೇ ಥರ ಸೊ ಹೋಸ್ಟಿಂಗ್ ಇವ್ರು ಮಾಡ್ತಾರಾ ಇಲ್ವಾ ಅನ್ನೋ ಒಂದು ಹುಳನ ಬಿಟ್ಬಿಟ್ಟಿದ್ರು ತಲೆಯಲ್ಲಿ. ಸೊ ಎರಡು ಮೂರು ವಾರದ ಹಿಂದೆ ಒಂದು ಕಲರ್ಸ್ ಕನ್ನಡದವ್ರು ಒಂದು ಪ್ರೋಮೋನ ರಿಲೀಸ್ ಮಾಡ್ತಾರೆ. ಸೊ ಆ ಪ್ರೋಮೋದಲ್ಲಿ ಎಲ್ಲೂ ಕಿಚ್ಚ ಸುದೀಪ್ ಸರ್ ಕಾಣಿಸ್ಕೊಂಡಿಲ್ಲ. ಸೊ ಆ ಒಂದು ಪ್ರೋಮೋ ನೋಡಿಬಿಟ್ಟು ಪ್ರತಿಯೊಬ್ಬರಿಗೂ ನಾವು ಅಂದ್ಕೊಂಡ್ವಿ, ನಿಜವಾಗ್ಲೂ ಹೋಸ್ಟಿಂಗ್ ಮಾಡೋಕ್ಕಾಗಲ್ಲ ಅವ್ರಿಗೆ, ಮಾಡ್ತಾ ಇಲ್ಲ, ಮೇ ಬಿ ಇನ್ಯಾರೋ ಬರ್ತಾ ಇದ್ದಾರೆ ಅಂತ ನಾವು ಅಂದ್ಕೊಂಡಿದ್ವಿ. ಸೊ ಆ್ಯಂಡ್ ಅಮ್ಮ ಅದೇ ಅದೇ ಕಲರ್ಸ್ ಕನ್ನಡದವರೇ ಮತ್ತೆ ಕಳೆದ ವಾರ ಅವರು ಒಂದು ಪ್ರೋಮೋ ರಿಲೀಸ್ ಮಾಡ್ತಾರೆ. ಅದರಲ್ಲಿ ಒಂದು ಮಾತಾಡ್ತಾರೆ, ಜಗಳ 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 ಆಡೋರು ಬದಲಾಗ್ಬೋದು, ಗುದ್ದಾಟ ಮಾಡೋರು ಬದಲಾಗ್ಬೋದು, ಆದರೆ ನಿಯಂತ್ರಣ ಮಾಡಿಕೊಂಡು ಸೂತ್ರಧಾರಿ ಬದಲ ಮಾಡೋಕ್ಕಾಗಲ್ಲ ಅನ್ನೋದನ್ನು ಒಂದು ಆ ಥರ ತೋರಿಸ್ಬಿಟ್ಟು ಸುದೀಪ್ ಸರ್ನ ಪ್ರೋಮೋದಲ್ಲಿ ತೋರಿಸ್ತಾರೆ. ಸೊ ಇದು ಒಂದು ಖುಷಿ ಪಡುವಂಥ ವಿಷಯ. ಸೊ ಅದರಲ್ಲಿ ಸುದೀಪ್ ಸರ್ ನೋಡಿಬಿಟ್ಟು ನಮಗೆ ತುಂಬಾ ಖುಷಿ ಆಯಿತು. ಅವರು ನಿಜವಾಗ್ಲೂ ಅವರು ಬಿಗ್ ಬಾಸ್ ಸೀಸನ್ 11 ಮಾಡ್ತಾ ಇದ್ದಾರೆ ಅನ್ನೋದು ಕನ್ಫರ್ಮ್ ಆಯಿತು. ಸೊ ಅವರು ಕ್ಲಾರಿಟಿ ಕೊಟ್ಟಿದ್ದಾರೆ ಈ ಈ ಈ ವರ್ಷ ಮಾಡ್ತೀನಿ ಅಂತ. ಸೊ ನೆಕ್ಸ್ಟ್ ಇಯರ್ ಮಾಡ್ತಾರಾ ಇಲ್ಲ ಅಂತಲೂ ಅವರು ಹೇಳಿಲ್ಲ, ಬಟ್ ಈ ವರ್ಷ ಮಾತ್ರ ಅವ್ರು ಮಾಡ್ತಾ ಇದ್ದಾರೆ. ಸೊ ಅದಕ್ಕೆ ಅವರೇ ಸೂತ್ರಧಾರಿನೂ ಅಂತಲೂ ಅವರು ಹೇಳ್ಕೊಂಡು ಬಿಗ್ ಬಾಸ್ ಕಾನ್ಸೆಪ್ಟ್ ಬೇರೆ ಈ ಸತಿ ತೊಗೊಂಡು ಬಂದಿದ್ದಾರೆ. ಈ ಬಾರಿ ಒಂದು ಟೀಮ್, ವೆರಿ ಸ್ಟ್ರಾಂಗ್ ಟೀಮ್ ಅಂತಲೇ ಹೇಳ್ತಾ ಇದ್ದಾರೆ.
ಕಾನ್ಸೆಪ್ಟ್ ಬಂದು ಹೆಲ್ ಆ್ಯಂಡ್ ಹೆವೆನ್ ಅಂತ ತೊಗೊಂಡು ಬಂದಿದ್ದಾರೆ. ಹೆಲ್ ಒಂದು ಟೀಮ್ ಆದರೆ ಹೆವೆನ್ ಒಂದು ಟೀಮ್ ಅಂತ ಡಿವೈಡ್ ಮಾಡಿ ಒಳಗಡೆ ಕಳಿಸ್ತಾ ಇದ್ದಾರೆ. ಸೊ ಲಾಸ್ಟ್ ಇಯರ್ ನಾವು ನೋಡ್ದಂಗೆ ಬಿಗ್ ಬಾಸ್ ಕನ್ನಡ 10 ಸೀಸನಲ್ಲಿ ನಾವು ನೋಡ್ದಂಗೆ ಸಮರ್ಥರು ಅಸಮರ್ಥರು ಅಂತ ಟೀಮು ಮಾಡಿದರು. ಸೊ ಅದು ಒಳಗಡೆ ಹೋದ್ಮೇಲೆ ಮಾಡಿರೋ ಟೀಮು. ಆ್ಯಂಡ್ ಸೊ ಅದೇ ಥರ ಈ ವರ್ಷವೂ ಇಲ್ಲಿಂದಾನೇ ಹೊರಗಡೆಯಿಂದಾನೇ ನಾವು ಟೀಮ್ಗಳನ್ನ ಕಳಿಸ್ಬಿಟ್ಟು ಅದರಲ್ಲಿ ಯಾವ್ಯಾವ ಟೀಮ್ ಯಾರ್ಯಾರು ಅನ್ನೋದು, ಯಾರ್ಯಾರು ಹೋಗಬೇಕು ಅನ್ನೋದನ್ನು ನಾವೇ ಡಿಸೈಡ್ ಮಾಡಿ ಕಳಿಸ್ತಾ ಇದ್ದೀವಿ ಅಂತಲೂ ಈ ಒಂದು ಕಾನ್ಸೆಪ್ಟ್ನ ಅವರು ಇಟ್ಕೊಂಡು ಈ ಸೀಸನ್ನ ನಡೆಸ್ತಾ ಇದ್ದಾರೆ. ಅಂದರೆ ಇದು ಒಂದು ಮೇಜರ್ ಅಪ್ಡೇಟ್ ಅಂತ ನಾನು ಹೇಳ್ತೀನಿ. ಇದರಲ್ಲಿ ಕಂಟೆಸ್ಟೆಂಟ್ಸ್ ಎವ್ರಿ ಇಯರ್ ಸೀಸನಲ್ಲೂ ನೀವು ನೋಡ್ದಂಗೆ ಗ್ರ್ಯಾಂಡ್ ಓಪನಿಂಗ್ ದಿನಾನೇ ನಮಗೆ ಕಂಟೆಸ್ಟೆಂಟ್ಸ್ ಯಾರು ಅನ್ನೋದನ್ನು ರಿವೀಲ್ ಮಾಡ್ತಾಯಿದ್ರು. ಸೊ ಈ ವರ್ಷ ಕಂಟೆಸ್ಟೆಂಟ್ ಒಂದಿನ ಮುಂಚೆನೇ ಯಾರು ಅನ್ನೋದನ್ನು ನಮಗೆ ಹೇಳ್ತಾರೆ, ಯಾರ್ಯಾರು ಹೋಗ್ತಾ ಇದ್ದಾರೆ ಅಂತ. ಸೊ ಅದು ಬಂದು ರಾಜಾರಾಣಿ ಶೋ ಅಲ್ಲಿ ಹೇಳ್ತಾ ಇದ್ದಾರೆ. ಸೊ ರಾಜಾರಾಣಿ ಫಿನಾಲೆ ಶೋ ನಡೀತಾ ಇದೆ. ಸೆಪ್ಟೆಂಬರ್ 28ಗೆ ಫಿನಾಲೆ ಇರೋದಕ್ಕೆ ಕಾರಣ ಅಲ್ಲಿ ನಮಗೆ ಟೆಲಿಕಾಸ್ಟ್ ಆಗುತ್ತೆ ಬಿಗ್ ಬಾಸ್ ಕಂಟೆಸ್ಟೆಂಟ್ಸ್ ಯಾರು ಅಂತ. ಆ್ಯಂಡ್ 29th, September 29th Bigg Boss grand opening ಇರೋದು. ಸೊ ಅದರಲ್ಲಿ ಉಳಿದಿರೋ ರಿಮೈನಿಂಗ್ ಕಂಟೆಸ್ಟೆಂಟ್ಸ್ನ ಸರ್ ಆಯ್ಕೆ ಮಾಡಿ ಯಾರು ಸುತ್ತಾ ಇದ್ದಾರೆ ಅನ್ನೋದನ್ನು ನೋಡಿಬಿಟ್ಟು ಒಳಗಡೆ ಕಳಿಸ್ಬೇಕು ಅಂತ ಅವ್ರು ಅಂದ್ಕೊಂಡಿದ್ದಾರೆ. ಸೊ ಈ ರಾಜಾರಾಣಿ ಶೋ ಅಲ್ಲಿ ವೋಟಿಂಗ್ ಇರುತ್ತೆ. ವೋಟಿಂಗ್ ಮಾಡಿಬಿಟ್ಟು ನಾವು ಯಾವ ಕಂಟೆಸ್ಟೆಂಟ್ಸ್ನ ಯಾವ ಟೀಮಿಗೆ ಕಳಿಸ್ಬೇಕು ಅನ್ನೋ ಒಂದು ಪಬ್ಲಿಕ್ ವೋಟಿಂಗ್ನ ಈ ಥರ ಒಂದು ಕಾನ್ಸೆಪ್ಟ್ನ ಇಟ್ಕೊಂಡು ಮಾಡಿದ್ದಾರೆ. ಸೊ ಇದು ಎಷ್ಟರ ಮಟ್ಟಿಗೆ ನಿಜ ಆಗುತ್ತೋ ಎಷ್ಟರ ಮಟ್ಟಿಗೆ ಇಲ್ಲ ಅನ್ನೋದು ನಮಗೆ ಗೊತ್ತಿಲ್ಲ. ಸೊ ವೋಟಿಂಗ್ ಅಂತೂ ನಮಗೆ ತೋರಿಸಲ್ಲ, ಯಾರಿಗೆ ಎಷ್ಟು ವೋಟ್ ಬಿದ್ದಿದೆ, ಯಾವುದು ಯಾವ ಟೀಮ್ಗೆ ಹೋಗಬೇಕು ಅನ್ನೋದು ಅವ್ರು ನಮ್ಗೆ ಯಾರೂ ತೋರಿಸಲ್ಲ. ಸೊ ನೋಡೋಣ, ಅವ್ರು ಡಿಸೈಡ್ ಮಾಡಿಬಿಟ್ಟು ಯಾರ್ಯಾರು ಯಾವ್ಯಾವ ಟೀಮ್ಗೆ ಹೋಗಬೇಕು ಅನ್ನೋದು ಅವ್ರು ಡಿಸೈಡ್ ಮಾಡ್ತಾರೆ. ಬಟ್ ವೋಟಿಂಗ್ ಮಾಡೋದಂತೂ ನಾವೇನೆ, ಪಬ್ಲಿಕ್ ವೋಟಿಂಗ್ ಅಂತ ಹೇಳ್ಕೊಂಡಿದ್ದಾರೆ. ಸೊ ಇನ್ನೊಂದು ಬಂದು ಮೀಡಿಯಾ ಕ್ವೆಶನ್ಸ್ ಅಂತ. ಸೊ ಮೇಜರ್ ಮೇಜರ್ ಕ್ವಶನ್ಸ್ ಅಂತಲೇ ಹೇಳ್ಬೋದು ಇದು. ಬಿಗ್ ಬಾಸ್ ಬಗ್ಗೆ ಸಮ್ ಮೇಜರ್ ಕ್ವಶನ್ಸ್ ಆಗಿ ಕೇಳಿದ್ದಾರೆ. ಬಿಗ್ ಬಾಸಲ್ಲಿ ಏನೇನು ಇರುತ್ತೆ, ಏನೇನು ಇರಲ್ಲ ಅನ್ನೋದನ್ನು. ಅಂದರೆ ಯಾವುದಂದರೆ ಇವಾಗ ಬಿಗ್ ಬಾಸ್ ಸೀಸನ್ 11ರಲ್ಲಿ 24x7 live show ಅಂತೂ ನಿಮಗೆ ಸಿಗಲ್ಲ ಅನ್ನೋದನ್ನು ಕ್ಲಾರಿಟಿ ಕೊಟ್ಟಿದ್ದಾರೆ. ಸೊ ಅದಾದಮೇಲೆ ಸೊ ನಿಮಗೆ ಅನ್ಸೀನ್ ಶೋ ಎಲ್ಲ ಇರುತ್ತೆ, ಅನ್ಸೀನ್ ಎಲ್ಲ ಸಿಗುತ್ತೆ. ಆ್ಯಂಡ್ ಆಮೇಲೆ ನಿಮಗೆ ಇವಾಗ ರಿವೀಲ್ ಮಾಡಿದ್ದಾರೆ, ಹ್ಯಾಶ್ ಟ್ಯಾಗ್ಸ್ ಎಲ್ಲ ರಿವೀಲ್ ಮಾಡ್ಕೊಂಡಿದ್ದಾರೆ. #BBK11, #ColorsKannada, #ಹೊಸ ಅಧ್ಯಾಯ ಅಂತ ಹ್ಯಾಶ್ ಟ್ಯಾಗ್ಸ್ನ ರಿವೀಲ್ ಮಾಡ್ಕೊಂಡಿದ್ದಾರೆ. ಸೊ ಅದೇ ಥರ ಸಮ್ ಮೀಡಿಯಾದವರು ಕ್ವಶನ್ ಮಾಡ್ತಾರೆ, 823 ರಮ್ಮಿ ಪಾರ್ಟ್ನರ್ಶಿಪ್ನ ನೀವು ಯಾಕೆ ತೊಗೊಂಡ್ರಿ, ಸ್ಪಾನ್ಸರ್ ಆಗಿ ಯಾಕೆ ನೀವು ತೊಗೊಂಡ್ರಿ ಅಂತ ಕೇಳಿದಾಗ ಕಿಚ್ಚ ಸುದೀಪು ತುಂಬ ಚೆನ್ನಾಗಿ ಉತ್ತರ ಕೊಟ್ಟರು. ಸೊ 823 ರಮ್ಮಿ ಅದು ಕೆಟ್ಟದ್ದು ಅಂತ ನಾನು ಹೇಳ್ತಾ ಇಲ್ಲ. ಸೊ ಅದು ಅದು ತೊಗೊಳ್ಳೋದು ಬಿಡೋದು ಅದು ನಿಮಗೆ ಬಿಟ್ಟಿರೋದು. ಕೆಟ್ಟದನ್ನ ನೀವು ಮಾಡಬೇಡ ಅಂತಂದರೂ ನೀವು ನಿಮ್ಗೆ ಗೊತ್ತಿದೆ ಅದು ಕೆಟ್ಟದ್ದು ಮಾಡಬಾರ್ದು ಅಂತ ಗೊತ್ತಿದ್ದು ನೀವು ಕೆಟ್ಟದನ್ನೇ ಮಾಡೋಕೆ ಹೋಗ್ತೀರ. ಇವಾಗ ಕುಡಿಬೇಡ ಅಂತ ಹೇಳಿದ್ರು ನೀವು ಕುಡಿಯೋಕೆ ಹೋಗ್ತೀರಾ. ಸೊ ಇನ್ನೊಂದು ಮಾಡಬೇಡ ಅಂತ ಹೇಳಿದ್ರು ಅದು ನಿಮ್ಗೆ ಗೊತ್ತಿದ್ದು ನೀವು ಅದು ಮಾಡ್ತೀರಾ. ಸೊ ಈಗ ಬಿಗ್ ಬಾಸಲ್ಲಿ ನಿಮ್ಗೆ ಅಷ್ಟೆಲ್ಲ ಕಷ್ಟ ಇದೆ ಅಂತ ಗೊತ್ತಿದ್ದರೂ ನೀವು ಇಲ್ಲ ನಾವು ಹೋಗಲೇಬೇಕು ಅಂತ ನೀವು ಮಾಡ್ತೀರಾ. ಅದು ನಿಮ್ಮ ನಿಮ್ಮ ಡಿಪೆಂಡ್, ಅದು ನಿಮ್ಮ ವೈಯಕ್ತಿಕ. ಅದನ್ನ ನೀವು ಮಾಡಿ ಬಿಡಿ ಅಂತ ನಾವು ಹೇಳೋಕ್ಕಾಗಲ್ಲ. ಸೊ ಹಿಂಗಂತ ನಾವು 823 ರಮ್ಮಿನ ನೀವು ಯಾಕೆ ತೊಗೊಂಡ್ರಿ ಅಂತ ಕೇಳ್ತೀನಿ ಅಂತಂದರೆ ನಾನು ಏನು ಉತ್ತರ ಕೊಡಲಿ ಅಂತ ಅವರು ಈ ಥರ ಕ್ವಶನ್ ಮಾಡಿದ್ರು. ಸೊ ಅದೇ ಥರ ಬಿಗ್ ಬಾಸಿಂದ ಹೊರಗಡೆ ಹೋಗಿರೋರು ಯಾರೂ ಉದ್ಧಾರ ಆಗಿಲ್ಲ ಅಂತಲೂ ನಾನು ಹೇಳ್ತಾ ಇಲ್ಲ. ಎಲ್ಲರೂ ಒಂದೊಂದು ಲೆವೆಲ್ಗೆ ಇದ್ದಾರೆ, ಎಲ್ಲರಿಗೂ ಅವ್ರವ್ರದ್ದೇ ಅಂತ ಒಂದು ಹೆಸರು ಫೇಮ್ನ ತೊಗೊಂಡಿದ್ದಾರೆ. ಸೊ ಹಾಗಂತ ಇವಾಗ 823 ರಮ್ಮಿನ ಒಂದು ಸ್ಪಾನ್ಸರ್ ಆಗಿ ತೊಗೊಂಡಿದ್ದೀವಿ ಅಂತ ಅದು ಒಂದು ಕೆಟ್ಟದಾಗಿ ತೊಗೊತೀನಿ ಅಂದರೆ ಅದು ನಿಮ್ಮ ವೈಯಕ್ತಿಕ ಅಂತಲೂ ಅವರು ಕ್ಲಾರಿಟಿ ನಿಮಗೆ ಕೊಟ್ಟಿದ್ದಾರೆ. ಸೊ ಹಾಗೆ ಮೀಡಿಯಾದವರು ಇನ್ನೂ ಸಮ್ ಕ್ವಶನ್ಸ್ ಮಾಡ್ತಾರೆ. ಸರ್, ನಿಮಗೆ ಆದಾಯ ಎಷ್ಟು ಸಿಗುತ್ತೆ, ಬಿಗ್ ಬಾಸ್ ಕಡೆಯಿಂದ ನಿಮ್ಗೆ ಪೇಮೆಂಟ್ ಎಷ್ಟು ಸಿಗುತ್ತೆ ಅಂತ ಕೇಳಿದಾಗ ಸೊ ಬಿಗ್ ಬಾಸ್ ಸರ್ ತುಂಬ ಚೆನ್ನಾಗಿ ಉತ್ತರ ಕೊಟ್ಟಿದ್ದಾರೆ ಅವ್ರಿಗೆಲ್ಲ. ಏನಪ್ಪ ಅಂದರೆ, ಸೊ ನನಗೆ ದುಡಿಕೆಯಲ್ಲಿ ಯಾವುದೇ ಥರ ಕಮ್ಮಿ ಇಲ್ಲ. ಸೊ ಹಾಗಂತ ನನಗೆ ಬಿಗ್ ಬಾಸ್ ಅವರು ದುಡ್ಡು ಕಮ್ಮಿ ಕೊಡ್ತಾ ಇದ್ದಾರೆ, ಸೊ ಅದಕ್ಕೆ ನಾನು ಬಿಗ್ ಬಾಸ್ ಶೋ ಮಾಡೋಕ್ಕಾಗ್ತಾ ಇಲ್ಲ, ಸೊ ನನ್ನ ಕಡೆಯಿಂದ ನನಗೆ ಅವ್ರಿಗೆ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ, ಆ ಥರ ಈ ಥರ ಅಂತ ಏನೂ ಇಲ್ಲ. ಸೊ ನನಗೆ ಎಷ್ಟು ಕರ್ತವ್ಯ ಇದೆ, ನನಗೆ ಎಷ್ಟು ಯೋಗ್ಯತೆ ಇದೆ, ನಾನು ಅದ್ರ ತಕ್ಕಂತೆ ನಾನು ದುಡಿತಾ ಇದ್ದೀನಿ. ಸೊ ನಾನು ಅದನ್ನ ಅದು ನನಗೆ ಯಾವುದೇ ಥರ ದುಡ್ಡಿನ ಕೊರತೆ ಇಲ್ಲ ಅನ್ನೋದನ್ನು ಅವರು ವ್ಯಕ್ತಪಡಿಸಿದ್ದಾರೆ. ಸೊ ಗೈಸ್, ಸೋಷಿಯಲ್ ಮೀಡಿಯಾ ಕ್ರಿಯೇಟರ್ಸ್ಗೆ ಒಂದು ನ್ಯೂಸ್ ಕೊಟ್ಟಿದ್ದಾರೆ ಸರು. 24x lives update ಇರಲ್ಲ. ಸೊ ಇದರಿಂದ ಯೂಟ್ಯೂಬರ್ಸ್, ಸೋಷಿಯಲ್ ಮೀಡಿಯಾ, ಫೇಸ್ಬುಕ್ ಆಗಲಿ ಇನ್ಸ್ಟಾಗ್ರಾಮ್ ಆಗಲಿ ಒಂದು ಪ್ಲ್ಯಾಟ್ಫಾರ್ಮ್ ಮಾಡ್ತಾ ಇದ್ದಾರಂತೆ. ಸೊ ಆಲ್ಮೋಸ್ಟ್ ಸೋಷಿಯಲ್ ಮೀಡಿಯಾ ಕಡೆಯಿಂದನೇ ಇಷ್ಟೆಲ್ಲ ರೀಚ್ ಆಗ್ತಾ ಇರೋದು. BBK ಹಿಟ್ಟಾಗೋಕ್ಕೆ ಕಾರಣನೇ ಸೋಷಿಯಲ್ ಮೀಡಿಯಾ ಮುಖ್ಯ ಪಾತ್ರ ವಹಿಸುತ್ತೆ. ಸೊ ಆಲ್ಮೋಸ್ಟು ವಿಷಯಗಳು ವೀಕ್ಷಕರಿಗೆ ವಿಷಯಗಳು ತಿಳಿಸೋದೇ ಸೋಷಿಯಲ್ ಮೀಡಿಯಾ ಕಡೆಯಿಂದ. ಸೊ ಅದೇ ಥರ ಅವ್ರು ಯಾವುದು ನಮಗೆ ಸರ್ಪ್ರೈಸ್ ಆಗಿ ಯಾವ ಪ್ಲ್ಯಾಟ್ಫಾರ್ಮ್ನ ಕೊಡ್ತಾ ಇದ್ದಾರೆ ಅನ್ನೋದು ಕ್ಯೂರಿಯಾಸಿಟಿಯಿಂದ ಕಾಯ್ತಾ ಇದ್ದೀವಿ ಎಲ್ಲರೂ. ಸೊ ಅದೇ 29th grand ಓಪನಿಂಗಲ್ಲಿ ನಾವು ಆ ಒಂದು ಸರ್ಪ್ರೈಸ್ನ ಏನು ಅಂತ ತಿಳ್ಕೊಳ್ಳೋಣ. ಸೊ ಇದೊಂದು ಖುಷಿ ಪಡೋ ವಿಷಯ ಎಲ್ಲರಿಗೂ, ಸೋಷಿಯಲ್ ಮೀಡಿಯಾ ಕ್ರಿಯೇಟರ್ಸ್ಗೆ. ಸೊ ಇದೇ ಥರ ಇಷ್ಟೆಲ್ಲ ಪ್ರೆಸ್ ಮೀಟಲ್ಲಿ ಮಾತಾಡಿದ್ದು ಸರು ಆಗಲಿ, ಬಿಗ್ ಬಾಸ್ ಟೀಮ್ ಮಾತಾಡಿದ್ದು. ಸೊ ಇದೇ ಥರ ನಾನು ನಿಮಗೆ ನೆಕ್ಸ್ಟು ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ, ಅಪ್ಡೇಟ್ಸ್ ಕೊಡೋಕ್ಕೆ ನಾನು ಬರ್ತೀನಿ. ಇನ್ನೆಲ್ಲ ಯಾರೆಲ್ಲ ವಿಡಿಯೋಸ್ ನೋಡಿ ಸಬ್ಸ್ಕ್ರೈಬ್ ಮಾಡದೆ ಇದ್ದೀರಾ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಾನು ಅಂದ್ಕೊಂಡಿದ್ದೀನಿ ವಿಡಿಯೋಸ್ ಲೈಕ್ ಆಗಿದೆ ನಿಮಗೆ ಅಂತ. ಸೊ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇದೇ ಥರ ನಮ್ಗೆ ಸಪೋರ್ಟ್ ಮಾಡ್ತಾಯಿರಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ನಮಸ್ಕಾರ, ಬಾಯ್ ಬಾಯ್.